ಮೇಡಮ್ ನಾವು ಕನ್ನಡ ಫಿಲಿಮ್ ಅಂದ್ರೆ ಏನಂದ್ರೆ ಎಲ್ಲ ನಮ್ಮ ಮಗುಗಳೇ ನಮ್ಮ ಮಕ್ಕಳಿದ್ದಂಗೆ ಕನ್ನಡ ಮೂವಿ ಯಾವುದೂ ಇದು ಅಂತ ಇಲ್ಲ ಮೇನ್ ಸಬ್ಜೆಕ್ಟು ಮತ್ತೆ ಮೇಕಿಂಗು ಅದ್ರ ಮೇಲೆ ಜನ ಹೋಗ್ತಾರೆ ಇವತ್ತಿನ ದಿವಸ ಮೇನು ಯಾರು ಪರ್ಟಿಕಲ್ ಆಗಿ ನಾನು ಅಭಿಮಾನಿ ನಾನು ಇದು ನಾವು ಹೋಗೋದು ಅನ್ನೋದು ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಈಗ ನೀವ್ ಹೇಳಿದ್ರೆ ಕೆಲವೊಂದು ಹೇಳ್ತಾ ಇದ್ದೀರಾ ಈಗ ದರ್ಶನ್ ಅಭಿಮಾನಿಗಳು ನೋಡಲ್ಲ ಅಂತ ದರ್ಶನ್ ಅಭಿಮಾನಿಗಳು ನೋಡಲ್ಲ ಅಂದಿದ ತಕ್ಷಣ ಕನ್ನಡ ಫಿಲಿಮು ಅಥವಾ ಕನ್ನಡ ಚಿತ್ರರಂಗ ಯಾವತ್ತೇ ಅಲ್ಲಿ ನಿಲ್ಲಲ್ಲ ಇದು ಒಂದು ನಿಂತ ನೀರು ಇದ್ದಂಗೆ ಹೊಸ ಹೊಸರು ಬರ್ತಾ ಇರ್ತಾರೆ ಸಬ್ಜೆಕ್ಟ್ ಮೇಲೆ ಡಿಪೆಂಡ್ ಆಗ್ತಾ ಇರ್ತಾರೆ ಜನ ಹೋಗ್ತಾ ಇರ್ತಾರೆ ಕೆಲವರು ಮಾರ್ಟಿನ್ ನೋಡ್ಬೇಕು ಅಂತಾರೆ ಯಾಕೆಂದ್ರೆ ಮಾಟಿನ ತುಂಬಾ ವರ್ಷ ಆಗಿದೆ ಅದು ಧ್ರುವ ಒಂದು ಫಿಲಿಮ್ ಬಂದು ಅದರಿಂದ ತುಂಬಾ ಜನ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಮಾಟಿನ ಮೇಲೆ ಡಿಪೆಂಡ್ ಅಬಲ್ ಮೇಡಮ್ ನಾವು ಯಾವುದು ಅಂತ ಇಲ್ಲ ಸಬ್ಜೆಕ್ಟ್ ಯಾವ್ದು ಮೇಕಿಂಗ್ ಇದೆ ಮೂರು ಚಿತ್ರನೂ ನೋಡ್ಬೇಕು ಅಂತ ಇದೇವೆ ಯಾಕೆ ಅಂತಂದ್ರೆ ಕೇಳಿ ಕನ್ನಡ ಚಿತ್ರರಂಗ ಇವತ್ತು ತುಂಬಾ ಸಂಕಷ್ಟದಲ್ಲಿದೆ ಕಾರಣ ಒಂದು ಸಿಂಗಲ್ ಇಲ್ಲ ಸಿಂಗಲ್ ಸ್ಕ್ರೀನು ಥಿಯೇಟ್ರು ಬೆಂಗಳೂರಲ್ಲಿ ತುಂಬ ಕಮ್ಮಿ ಆಗೋಗಿದೆ ಎಲ್ಲ ಮಲ್ಟಿ ಆಗಿದೆ ಈ ಹೋಗೋದಿಕ್ಕೆ ಏನು ಮಾಡ್ತಾರೆ ಜನ ಇವತ್ತಿನ ಪರಿಸ್ಥಿತಿಯಲ್ಲಿ ಟಿಕೆಟ್ ರೇಟ್ ನೋಡ್ತಾರೆ ಮೇನ್ ಬಂದು ಟಿಕೆಟ್ ರೇಟು ಮಲ್ಟಿ ಥೇಟ್ರಲ್ಲಿ ತುಂಬ ಇರೋದನ್ನು ಮಲ್ಟಿಫ್ಲೆಕ್ಸಲ್ಲಿ ಹೋಗೋಕ್ಕೆ ಜನ ಹಿಂದೆ ಮುಂದೆ ನೋಡ್ತಾರೆ ಸಿಂಗಲ್ ಥಿಯೇಟ್ರ್ ಇದ್ದಾಗ ಸಿಂಗಲ್ ಸ್ಕ್ರೀನ್ ಇದ್ದಾಗ ತುಂಬ ಜನ ಹೋಗ್ತಾ ಇದೆ ಯಾಕೆಂದರೆ ರೇಟ್ ಕಮ್ಮಿ ಅಂದ್ಬಿಟ್ಟು ಬಟ್ ಇವತ್ತಿನ ಒಂದು ಪರಿಸ್ಥಿತಿ ನೋಡಿದಾಗ ಫಸ್ಟ್ ಯಾವ್ದು ರಿಲೀಸ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡಬಲ್ ಆಗುತ್ತೆ ಮೇಡಮ್ ಎಲ್ಲೋ ಫ್ಯಾನ್ಸ್ ನಾವು ದರ್ಶನ್ ಟಿ ಬಾಸ್ ಬರೋ ತನಕ ಥಿಯೇಟರ್ ಹೋಗಲ್ಲ ಅವ್ರು ಬಂದ್ಮೇಲೆ ನಾವು ಮೂವಿ ನೋಡೋದು ಅದು ತಪ್ಪು ತಪ್ಪು ನಿರ್ಧಾರ ಅವ್ರ ಅಭಿಮಾನಿಗಳು ಅವ್ರ ಅಭಿಮಾನಿಗಳಿಗೋಸ್ಕರ ಮಾಡ್ಕೋಬಹುದು ಇವಾಗ ದರ್ಶನ್ ಆಗಿ ಅಭಿಮಾನಿಗಳಿದ್ದಂಗೆ ಸುದೀಪ್ ಕ ಅಭಿಮಾನಿಗಳಿದ್ದಾರೆ ಧ್ರುವ ಸರ್ಜಾಗ್ ಅಭಿಮಾನಿಗಳಿದ್ದಾರೆ ದುನಿಯಾ ವಿಜಿಗ ಅವ್ರದೇ ಆದಂತ ಫ್ಯಾನ್ ಫಾಲೋವರ್ಸ್ ಇದ್ದಾರೆ ಅದರಿಂದ ಅದು ತಪ್ಪು ಕಲ್ಪನೆ ಇವ್ರು ಹೇಳಿದ ತಕ್ಷಣ ಯಾರೋ ಒಂದು ಜನ ನಾವು ನಾವು ಸೊ ದರ್ಶನ್ ಅಭಿಮಾನಿಗಳ್ನ ಹೋಗಲ್ಲ ಅಂದಿದ ತಕ್ಷಣ ಅದು ಯಾವುದೇ ರೀತಿಯ ವ್ಯಕ್ತಿತ್ವ ಕರ್ನಾಚಿತ್ರದ ಮೇಲೆ ಪರಿಣಾಮ ಬೀಳೋದೇ ಇಲ್ಲ ಅವರು ಅದೇ ಬುದ್ಧಿ ಇಲ್ದಿರೋ ಮಾಡ್ತಾ ಇದಾರೆ ಸಪೋರ್ಟ್ ಮಾಡಿ ಮಾಡಬೇಡಿ ಅಂತ ಹೇಳಲ್ಲ ಒಳ್ಳೆ ಕೆಲಸ ಮಾಡ್ದಾಗ ನಾನು ಸಪೋರ್ಟ್ ಮಾಡೋಣ ಇವ್ರು ಇವತ್ತು ನನ್ನ ದರ್ಶನ ಅಭಿಮಾನಿಗಳು ನಾವು ದರ್ಶನಗೋಸ್ಕರ ಓಡಾಡ್ತೀವಿ ಅಂತಲ್ಲ ಇದೇ ದರ್ಶನಿಗೆ ಅವತ್ತು ಜ್ಞಾನ ಇಲ್ಲವಾ ಅವ್ನು ಮಾಡಿದಾನ ಅವ್ನು ಮಾಡಿರೋದು ಸರಿ ಅಂತ ನಾನು ಹೇಳ್ತಾ ಇಲ್ಲ ತಪ್ಪು ಅದಕ್ಕೆ ನಮ್ಮಲ್ಲಿ ಒಂದು ಕಾನೂನ ಚೌಕಟ್ಟು ಅಂತ ಇದೆ ಜಸ್ಟ್ ಇವ್ರ ಮನೇಲಿ ಕುತ್ಕೊಂಡು ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕಾಗಿತ್ತು ಅಲ್ವಾ ಕಾನೂನಾತ್ಮ್ ಓಡಾಡಿರೋರು ಇವತ್ತು ಈ ಪ್ರಾಬ್ಲಮ್ ಈ ಒಂದು ಇದೇನೆ ಸಮಸ್ಯೆನೇ ಹುಟ್ಟಾ ಇರಲಿಲ್ಲ ಅದರಿಂದ ಅದನ್ನ ದರ್ಶನ ಅಭಿಮಾನಿಗಳು ನೀವು ಸಪೋರ್ಟ್ ಮಾಡಿ ದರ್ಶನ್ ಅವರಿಗೆ ಬೇಡ ಅಂತ ಹೇಳಲ್ಲ ಬಟ್ ಅದೇ ರೀತಿ ಬೇರೆಯವ್ರಿಗೂ ಪ್ರೋತ್ಸಾಹ ಕೊಡಲೇಬೇಕು ತಾನೆ ಕನ್ನಡ ಚಿತ್ರರಂಗ ಬೆಳೆಯಲೇಬೇಕು ಇವತ್ತು ಕನ್ನಡ ಚಿತ್ರರಂಗ ಇದ್ರೆ ತಾನೇ ದರ್ಶನ್ ಒಬ್ಬ ನಿರ್ಮಾಪಕ ಉಳಿದ್ರೆ ಹತ್ತು ಜನ ಹೀರೋಗಳ್ನ ಬೆಳೆಸ್ತಾನ ಅವನು ಒಬ್ಬ ನಿರ್ಮಾಪಕನ ಚಿತ್ರ ಯಾವತ್ತು ಗೆಲ್ತದೋ ಅವತ್ತು ಇನ್ನು ಹತ್ತು ಜನ ಹೀರೋಗಳ್ನ ಬೆಳೆಸ್ತಾನ ಅವನು ಯಾಕೆಂದ್ರೆ ನಮ್ಮ ಕನ್ನಡದ ಹೊರ ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳ್ತಾ ಇದು ಒಂದೇ ಮಾತು ನಿರ್ಮಾಪಕರು ನಮ್ಗೆ ಅನ್ನದಾತರು ಅಂತ ಯಾಕೆಂದ್ರೆ ಅವರು ಗೊತ್ತಿತ್ತು ಒಬ್ಬ ಅನ್ನದಾತ ಇದಾದರೆ ನಾವು ಬೆಳಿತೀವಿ ಅಂತ ಇವತ್ತು ಅದು ಬಿಟ್ಬಿಟ್ಟು ನಾನು ದರ್ಶನ್ ಅಭಿಮಾನಿ ನಾನು ದುನಿಯಾ ವಿಜಯ್ ಅಭಿಮಾನಿ ಸುದೀಪ್ ಅಭಿಮಾನಿ ಅಂದಿದ್ದ ತಕ್ಷಣ ಫಿಲಿಮ್ ಓಡಲ್ಲ ಆ ಥರ ಓಡಂಗಿದ್ರೆ ಆ ತರ ಅಭಿಮಾನಿಗಳ ಸಂಘ ಉಟ್ಕೊಂಡು ಒಂದು ವರ್ಷಕ್ಕೆ ಒಂದು ಅವ್ರವರ್ಗಳದ್ದೆ ಒಂದು ಹತ್ತು ಚಿತ್ರ ಹದಿನೈದು ಚಿತ್ರ ರೆಡಿ ಆಗವು ಇವತ್ತು ಯಾರದೇ ಆಗ್ಲಿ ದರ್ಶನ್ ಆಗ್ಲಿ ಸುದೀಪ್ ಆಗ್ಲಿ ಇಲ್ಲ ದುನಿಯಾ ವಿಜಿತ್ ಆಗ್ಲಿ ವರ್ಷಕ್ಕೆ ಮೂರ್ ಫಿಲಿಂ ಬರ್ತದ ಸೂಪರ್ ಹಿಟ್ ಆಯ್ತವೆ ತಿಂಗ್ಳಿಗೊಂದು ಅಭಿಮಾನಿಗಳಿಗೋಸ್ಕರ ಬಿಡ್ತೀನಿ ಅಂದ್ರೆ ಫಿಲಿಮ್ ಇನ್ನ ಪಾತಾಳ ಕಿಳಿದೋಗತ್ತೆ ಚಿತ್ರರಂಗ ಚಿತ್ರರಂಗದ ಒಳಗಾಗ್ಲಿ ಹೊರಗ ಅದ್ರ ಬಗ್ಗೆ ಇರಕ್ಕಂಥ ಸಮಸ್ಯೆಗಳನ್ನ ಫಸ್ಟ್ ಅಭಿಮಾನಿಗಳು ತಿಳ್ಕೊಬೇಕು ಅದ್ ಬಿಟ್ಬಿಟ್ಟು ಇಲ್ಲ ನಾನು ದರ್ಶನ್ ನಾನು ಇವ್ರದ್ದು ನೋಡಲ್ಲ ದರ್ಶನ್ ಬರೋ ಗಂಟ ಯಾವ್ದು ಫಿಲಿಮ್ ನೋಡಕ್ ಹೋಗಲ್ಲ ಅಂದ ತಕ್ಷಣ ಏನು ಸ್ಟಾಪ್ ಆಗ್ಬಿಡಲ್ಲ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ